అనుగ్రహేన సదా స్వామి సేవా భాగ్య యోగ్యతాలల ప్రసాద సిద్ధి రస్తో సర్వత్ర విజయీ భవతు ఆ చంద్ర తారార్కం వంశం వంశామే వృద్ధే తిరుమల తిరుపతి దేవస్థానం వైయల్ కావల అధ్యక్షుగ మీరు ప్రమాణ స్వీకారం తీసుకున్నారు సార్ ఈ సందర్భంలో మీ మాటల మరి చెప్పండి సార్ ನಮಸ್ಕಾರ ನಾವು ಕಲಿಯುಗ ದೈವ ಶ್ರೀ ವೆಂಕಟೇಶ್ವರ ಸ್ವಾಮಿ ವಾರಿಗೆ ಸೇವೆ ಜುಕೇ ಅವಕಾಶ ಇಕ್ಕ ಬೆಂಗಳೂರು ಕನ್ನಡ ನೆಲ ಪೈನ ದೊರಿಕಿತ್ತು ಅಲ್ಲಿ ನಾನು ಪೂರ್ವಜನ ಸ್ಫೋಟ ಭಾವಿಸ್ತಾನೆ ಈ ನೆಲದಲ್ಲೇ ನಾನು ಜ್ಞಾನ ಸಂಪಾದಿಸಿದೆ ಈ ನೆಲದಲ್ಲೇ ನಾನು ನನ್ನ ಮೊದ ಮೊದಲ ಕೆಲಸ ಇಲ್ಲೇ ನನಗೆ ಸಿಕ್ಕಿದೆ ಇಲ್ಲೇ ನಾನು ಜೀವನ ಮಾಡ್ತಿದ್ದೆ ಇಲ್ಲಿ ಇಲ್ಲಿ ಸ್ವಾಮಿ ಅವರಿಗೆ ಸೇವೆ ಮಾಡಿರೋ ಚಾನ್ಸು ನನಗೆ ಬಂದಿರೋದು ತುಂಬ ಅದೃಷ್ಟ ಅಂತ ನಾನು ತಿಳ್ಸ್ಕೊಂತೀನಿ ಆದರೆ ಈ ಅವಕಾಶ ನನಗೆ ಕೊಟ್ಟಿದ್ದ ಆಂಧ್ರಪ್ರದೇಶ ಮುಖ್ಯಮಂತ್ರಿ ಅವರು ಶ್ರೀ ನಾರಾಚ ಚಂದ್ರಬಾಬು ನಾಯ್ಡು ಅವರಿಗೆ ಆಂಧ್ರಪ್ರದೇಶ ಯುವ ನಾಯಕ ನಾರಾ ಲೋಕೇಶ್ ಅವರಿಗೆ ಆದರೆ ಇಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಅವರಿಗೆ ಉಪಮುಖ್ಯಮಂತ್ರಿಯಾದ ಶ್ರೀ ಡಿ ಕೆ ಸುಮ ಶಿವಕುಮಾರ್ ಅವರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಥ್ಯಾಂಕ್ ಯು ಇಲ್ಲಿ ಹಂಗೆ ಈ ದೇವಸ್ಥಾನಕ್ಕೆ ಬರೋ ಭಕ್ತರೆಲ್ಲರಿಗೂ ಇಲ್ಲಿವರೆಗೂ ಒಳ್ಳೆಯ ಸೇವೆ ಸಿಗ್ತಾ ಇದೆ ಆದರೆ ಇನ್ನೂ ಅದನ್ನು ಇಂಪ್ರೂವ್ ಮಾಡೋಕ್ಕೆ ಇನ್ನೂ ಭಾಳಷ್ಟು ಒಳ್ಳೆ ಹೊಸ ಸೇವೆಗಳು ಇಲ್ಲಿ ಏನಾದರೂ ನಾವು ತಗೊಂಡು ಬರೋದಾದ್ರೆ ಇಲ್ಲಿ ಅಧಿಕಾರಿಗಳ ಸಪೋರ್ಟಿಂದ ಹಂಗೆ ಹಂಗೆ ಇಲ್ಲಿಂದ ಟಿ ಟಿ ಡಿ ಬೋರ್ಡಲ್ಲಿ ಮೆಂಬರ್ ಆಗಿರುವ ಶ್ರೀ ನರೇಶ್ ಕುಮಾರ್ ಅವರು ದರ್ಶನ್ ಅವರು ಅವರ ಸಹಕಾರದಿಂದ ಟಿ ಡಿ ಬೋರ್ಡ್ ಚೇರ್ಮನ್ ಶ್ರೀ ಬಿ ಆರ್ ನಾಯ್ಡು ಅವರ ಸಹಕಾರದಿಂದ ಇಲ್ಲಿ ಒಳ್ಳೆಯ ಕೆಲಸ ಮಾಡೋಕ್ಕೆ ನಾನು ನನ್ನ ನನ್ನ ಪ್ರಯತ್ನ ನಾನು ಮಾಡ್ತೀನಿ ಧನ್ಯವಾದಗಳು ಥ್ಯಾಂಕ್ ಯು